ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ನಮಸ್ಕಾರ ವೀಕ್ಷಕರೇ, ವಿಶೇಷವಾದ ಸಂಚಿಕೆಯೊಂದಿಗೆ ನಿಮ್ಮೊಂದಿಗೆ ನಾನು ಬರ್ತಾ ಇದ್ದೀನಿ. ವಿಶೇಷವಾದ ಸಂಚಿಕೆ ಅಂದರೆ ಸಮುದಾಯದ ಮುತ್ತು, ನಮ್ಮ ಸಮುದಾಯದ ಮುತ್ತು, ಹೋರಾಟದ ಮುತ್ತು, ವಿಶೇಷವಾಗಿ ಸಾಕಷ್ಟು ಕತ್ತಲಲ್ಲಿರುವಿಗೆ ಬೆಳಕನ್ನು ಕೊಡುವ ಮುತ್ತು ಮುತ್ತುರಾಜ್ರವರು. ಯಾಕಂದರೆ ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ನೀವು ನೋಡಿರಬಹುದು, ವಿಶೇಷವಾಗಿ ಸಮುದಾಯದಲ್ಲಿ ವಿಶೇಷವಾಗಿ ಕೇಳಿರುವಂಥ ಹೆಸರಂದರೆ ಮುತ್ತುರಾಜ್. ಕಷ್ಟದಲ್ಲಿರೋರಿಗೆ ಮುತ್ತು, ನೋವಿನಲ್ಲಿರೋರಿಗೆ ಮುತ್ತು, ವಿಶೇಷವಾಗಿ ನಮ್ಮ ಸಮುದಾಯದ ಮುತ್ತು. ವಿಶೇಷವಾದ ಸಂಚಿಕೆ ಈ ದಿನ ನಮ್ಮ ಮಾಧ್ಯಮದಲ್ಲಿ. ಏಕೆ ಈ ದಿನ ಇಷ್ಟೊಂದು ಸ್ತುತಿಗಾನ ಮಾಡುತ್ತಿದ್ದೇನೆ ಅಂದರೆ, ಒಬ್ಬ ಹೋರಾಟಗಾರ, ವಿಶೇಷವಾಗಿ ಎಷ್ಟೋ ಅವಿದ್ಯಾವಂತರಿಗೆ ವಿದ್ಯೆಯನ್ನು ಕೊಟ್ಟು ಬೆಳಕು ನೀಡಿದ ವಿಶೇಷವಾದ ಮಹನೀಯರೆಂಬುದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಂದು ಮಾತು ಹೇಳ್ತಾರೆ, ಸಮುದಾಯದವರು ಮೂಢನಂಬಿಕೆ ಬಗ್ಗೆ, ಶಿಕ್ಷಣದ ಬಗ್ಗೆ ನೀವು ಅವರಿಗೆ ತಿಳಿಸಿಲ್ಲ ಅಂದರೆ ನೀವು ಸತ್ತ ಶವದಂತೆ ಎಂಬುದಾಗಿ ಹೇಳುತ್ತಾರೆ. ಆದರೆ ಇಲ್ಲಿರುವ ಮಹನೀಯರು ಮೂಢನಂಬಿಕೆ ಬಗ್ಗೆ, ಶಿಕ್ಷಣದ ಬಗ್ಗೆ ಹೆಚ್ಚಾಗಿ ಅವರ ಸಮುದಾಯಕ್ಕೆ ವಿಶೇಷವಾಗಿ ತಿಳಿಸಿದ ನಾಯಕರೆಂಬುದಾಗಿ ನಮ್ಮ ಮಾಧ್ಯಮ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಆ ವಿಶೇಷವಾದ ನಾಯಕರನ್ನು ನಿಮಗೆ ಪರಿಚಯ ಮಾಡ್ಕೊಳ್ತೇನೆ. ಸರ್ ನಮಸ್ಕಾರ. ಸರ್, ಹಾಡು ಮುಟ್ಟದ ಸೊಪ್ಪಿಲ್ಲ, ನೀವು ಮಾಡಿದ ಹೋರಾಟಗಳಿಲ್ಲ. ಯಾಕಂದ್ರೆ ಒಬ್ಬರು ಸ್ವಾರ್ಥಕ್ಕಾಗಿ ಹೆಸರು ಮಾಡ್ತಾರೆ, ಅವರ ಒಂದು ಸಮುದಾಯಕ್ಕಾಗಿ ಹೆಸರು ಮಾಡ್ತಾರೆ. ಆದರೆ ನೀವು ವಿಶೇಷವಾಗಿ ಸಮಾಜಕ್ಕಾಗಿ ಎಷ್ಟೋ ತ್ಯಾಗವನ್ನು ಮಾಡಿ ಹೋರಾಟದಲ್ಲಿ ಅರ್ಧ ಜೀವನವನ್ನು ಕಳೆದಿದ್ದೀರಾ. ಯಾಕಂದ್ರೆ ಇಡೀ ಸಮುದಾಯ ಒಂದೇ ಮಾತು ಹೇಳೋದು, ನಮ್ಮ ಸಮುದಾಯದ ಮುತ್ತು. ಸರ್, ನಾವು ನೊಂದಿರುವಾಗ ನಮಗೆ ನಾಯಕರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಗೆ ನಮಗೆ ಕಾಣಿಸ್ಕೊಳ್ತಾರೋ ಅದೇ ರೀತಿ ಮುತ್ತುರಾಜ್ರವರು ನಮ್ಮ ಕಷ್ಟದಲ್ಲಿ ನಮಗೆ ಕಾಣಿಸಿಕೊಂಡರೆಂಬುದಾಗಿ ಸರ್ವ ಸಮುದಾಯಗಳು ಒಂದೇ ಕೂಗಿನಿಂದ ಹೇಳುವುದು ಮುತ್ತುರಾಜ್ ಎಂಬುದಾಗಿ. ಸರ್, ನಿಮ್ಮ ಹೋರಾಟಗಳು ಸಾಕಷ್ಟು ಒಂದು ಯುವ ಪೀಳಿಗೆಗೆ ಪ್ರೇರಣೆ.
ಇದು ನಮ್ಮದು ಹೋರಾಟ ಅಂದರೆ ಇದು ನಮ್ಮದು ಅಂತರಾಳದ ನೋವು, ಅವಮಾನಗಳು ಮತ್ತು ಈ ಸಮಾಜದಲ್ಲಿ ಅತ್ಯಂತ ಬಡತನವೇ ಈ ನನ್ನ ಹೋರಾಟಗಳು. ಹೆಜ್ಜೆ ಹೆಜ್ಜೆಗೂ ನಮ್ಗೆ ಅವಮಾನಗಳೇ ಆಗಿದೆ. ಈ ಹೋರಾಟಗಳೇ ನಮಗೆ, ಈ ಅವಮಾನಗಳೇ ಈ ನಮ್ಮ ಹೋರಾಟದ ಒಂದು 33 ವರ್ಷ ಆಯಿತು ನಮ್ಮ ಹೋರಾಟ ಮಾಡೋಕ್ಕೆ. ಅನೇಕ ಬಡವರ ಪರವಾಗಿ ಮತ್ತು ನಿರ್ಗತಿಕರ ಪರವಾಗಿ, ಹಿಂದುಳಿದವರ ಪರವಾಗಿ ನಿರಂತರ ಹೋರಾಟಗಳು ಮಾಡಿಕೊಂಡು ಇಲ್ಲಿಗೆ 33 ವರ್ಷಗಳಾಗಿದೆ. ಈ ಚಳವಳಿಗಳಲ್ಲಿ ಅನೇಕ ಪೊಲೀಸರ ಮುಂದೆ, ಮುಖ್ಯಮಂತ್ರಿಗಳ ಮನೆ ಮುಂದೆ ಲಾಠಿ ಚಾರ್ಜ್ಗಳು, ಒತ್ತಡ ಅನೇಕ ಅಧಿಕಾರಿಗಳ ಮೇಲೆ, ಭ್ರಷ್ಟ ಅಧಿಕಾರಿಗಳ ಮೇಲಾಗಲಿ ಮತ್ತು ಭ್ರಷ್ಟ ಮಂತ್ರಿಗಳ ಮೇಲಾಗಲಿ, ಅವರ ಮೇಲೆ ಹೈಕೋರ್ಟಲ್ಲಿ PL ಹಾಕೋದ್ರ ಮೂಲಕ ಮತ್ತು ಅವರ ಮೇಲೆ ದೂರುಗಳು, ಲೋಕಾಯುಕ್ತ ದೂರು ದಾಖಲಿಸೋದ್ರ ಮೂಲಕ ಮತ್ತು ಕಚೇರಿಗಳ ಮುಂದೆ ಪ್ರತಿಭಟನೆ ಮಾಡೋದ್ರ ಮೂಲಕ ಅರಕತ್ತಲೆ ಮೆರವಣಿಗೆ, ಪುತ್ಥಳಿ ಚಳುವಳಿ ಮೆರವಣಿಗೆ, ತಮಟೆ ಚಳುವಳಿ ಮತ್ತು ಅನೇಕ ಪ್ರತಿಭಟನೆಗಳು ಫ್ರೀಡಂ ಪಾರ್ಕಿಂದ ಹಿಡಿದು ಏನು ತುಳಸಿ ತೋಟದಿಂದ ಹಿಡಿದು ಅನೇಕ ಪ್ರತಿಭಟನೆಗಳು ಮಾಡೋದ್ರ ಮೂಲಕ ಸರ್ಕಾರಗಳನ್ನು ಗಮನ ಸೆಳೆಯೋದ್ರಲ್ಲಿ ನಾವು ಯಶಸ್ವಿಯಾಗಿದ್ದೇವೆ.
ಸರ್, ಇವರು ಅಧ್ಯಕ್ಷ ಸೆಕ್ರೆಟರಿ ಪರ್ಮಿಷನ್ ತಗೊಂಡು ಅವೆಲ್ಲ ತಗೊಂಡಿಲ್ಲ. ಇದಾರೆ, ಬೇಕಾದ್ರೆ ತಗೊಂಡು ಬೇಕಾದ್ರೆ ಇದು ಮಾಡಿ. ನಮ್ಮನ್ನ ಇದು ಮಾಡ್ತಾರೆ. ಅವ್ರ ಹತ್ರ ಪರ್ಮಿಷನ್ ತಗೊಂಡು ಆಮೇಲೆ ಮಾತಾಡಿ. ಪ್ಲೀಸ್, ಬೇಜಾರು ಮಾಡ್ಕೋಬೇಡಿ. ಅವ್ರ ಹತ್ರ ಪರ್ಮಿಷನ್ ತಗೊಳ್ಳಿ, ತಗೊಂಡು ಮಾತಾಡಿ.
ಮತ್ತು ಅವರಿಗೆ ಹಕ್ಕುಪತ್ರ ಕೊಡಿಸೋದು ಸುಮಾರು 18 ಎಕರೆ ಸ್ಯಾಂಕ್ಷನ್ ಮಾಡಿಸಿರೋದು ಇತಿಹಾಸದಲ್ಲೇ.
ಅವ್ರ ಆ ಕಡೆ ಮಾಡ್ಕೊಳ್ಳಿ, ಹೊರಗಡೆ ಹೊರಗಡೆ
ಇದು ಮೊನ್ನೆ ಸಿದ್ದರಾಮಯ್ಯನವರು 2013ರಲ್ಲಿ 18 ಎಕರೆಯನ್ನು ನಮ್ಮ ಸಂಘಟನೆಗೆ ಕೊಟ್ಟು ಪೌರ ಕಾರ್ಮಿಕರಿಗೆ, ದಿನಗೂಲಿ ನೌಕರರಿಗೆ, ಕಟ್ಟಡ ಕಾರ್ಮಿಕರಿಗೆ ಆಲೂರು ಮತ್ತು ಉಣ್ಣಿಗೆರೆ ಮತ್ತು ಶಿವನ್ಪುರದಲ್ಲಿ, ಮೊದಲು ಶಿವನ್ಪುರದಲ್ಲಿ 8 ಎಕರೆ ಕೊಟ್ಟರು, ಆಮೇಲೆ 18 ಎಕರೆ .4 ಆಲೂರು ಮತ್ತು ಉಣ್ಣಿಗೆರೆಯಲ್ಲಿ ಕೊಟ್ಟರು. ಸುಮಾರು ಜನಕ್ಕೆ ಇದು ಬಡವ್ರಿಗೋಸ್ಕರನೇ ಮಾಡಿದ್ದು. ಇದನ್ನು ನಾವು ಯಾರು ಅದರಲ್ಲಿ ನನಗಾಗಲಿ ನಮ್ಮ ಕುಟುಂಬದಾಗಲಿ ನಾವು ಯಾರು ಅದರಲ್ಲಿ ಪಡೆದಿಲ್ಲ. ಇದರಲ್ಲಿ ಏನಕ್ಕೆ ಅಂದರೆ ಇದು ನಿರಂತರ ಹೋರಾಟ. ಈ ಹೋರಾಟಕ್ಕೆ ಇದರಿಂದ ಅನೇಕ ಜನರು ನಮಗೆ ಒಂದು ಸಮಾಜಕ್ಕೆ ಒಂದು ಬಡವತನ ಏನು ಅನ್ನೋದು ನಮ್ಗೆ ಭಾಳಷ್ಟು ಕಲ್ತ್ಕೊಂಡಂಗಾಯ್ತು. ನಾವು ಇನ್ನೂ ಕಲಿತಾನೇ ಇದ್ದೀವಿ. ಇಂಥ ಒಂದು ಹೋರಾಟಗಳು ನನ್ನಷ್ಟು ಭಾಳಷ್ಟು ಜನ ಹೋರಾಟ ಮಾಡ್ತಾ ಇದ್ದಾರೆ. ಭಾಳಷ್ಟು ಜನ ಇಂಥದ್ರಲ್ಲಿ ಸಮಾಜದಲ್ಲಿ ಇದು ಮಾಡ್ತಾ ಇದ್ದಾರೆ. ನನ್ನಷ್ಟೇ, ಇದು ನಾನೊಬ್ಬನೇ ಅಂತಲ್ಲ, ಇನ್ನು ತುಂಬ ಜನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇಂಥ ಹೋರಾಟಗಳು ನಮಗೆ ಇದನ್ನು ಕಣ್ಣು ತೆರೆಸಿದೆ. ನನಗಂತೂ ಬೇರೆಯವ್ರಿಗೆ ಹೆಂಗೆ ತೆರೆಸಿದೆಯೋ ಗೊತ್ತಿಲ್ಲ, ನನಗಂತೂ ಕಣ್ಣು ತೆರೆಸಿದೆ. ಯಾಕಂದರೆ ಕಣ್ಣು ಮುಂದೆ ಇನ್ನೂ ಈ ಸಮಾಜ ಇನ್ನೂ ಹಂಗೆ ಇದೆ, ಇನ್ನೂ ಏನೇನು ಬದಲಾಗ್ತಾ ಇಲ್ಲ. ಸರ್ಕಾರಗಳು ಎಲ್ಲ ಅದೇ ರೀತಿ ಶೋಷಣೆಗಳು ಮಾಡ್ತಾ ಇದೆ, ರಾಜಕಾರಣಿಗಳು ಅದೇ ರೀತಿ ಶೋಷಣೆ ಮಾಡ್ತಾರೆ. ಅವ್ರನ್ನ ಮೇಲೆತ್ತದು ಮಾಡಬೇಕು. ಯಾಕಂದರೆ ಹೆಸರಿಗೆ ಮಾತ್ರ ಬಡ್ಜೆಟ್ ಅಂತ ಘೋಷಣೆ ಮಾಡ್ತಾರೆ. ಪ್ರತಿ ಬಾರಿ ನಾವು ಮುಖ್ಯಮಂತ್ರಿಗಳ ಜೊತೆ, ಸಚಿವರ ಜೊತೆ ಚರ್ಚೆಗೆ ಬಂದರೂ ಕೂಡ ಪ್ರತಿಭಟನೆಗಳು ಮಾಡಿಕೊಂಡೇ ಬಂದಿದ್ದೀವಿ. ಈಗ ಮುಂದಿನ ತಿಂಗಳು 19ನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಐತಿಹಾಸಿಕ ಪ್ರತಿಭಟನೆ ಇದೆ. ಅದನ್ನು ನಾವು ಕೂಡ ಇಡೀ ಎಲ್ಲ ಜಿಲ್ಲೆಗಳ ಮೂಲಕ ಎಲ್ಲರೂ ಕೂಡ ನಾವೆಲ್ಲ ಸೇರ್ತಾ ಇದ್ದೀವಿ. ಆವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದನ್ನು ಪ್ರತಿಭಟನೆ ಮೂಲಕ ಅವರಿಗೆ ಮನವಿ ಪತ್ರ ಸಲ್ಲಿಸ್ತೀವಿ. ಏನು ಸರ್ಕಾರದಿಂದ ಸಿಗಬೇಕಂತ ಸೌಲಭ್ಯಗಳು ಅವ್ರಿಗೆ ಸಿಗಲೇಬೇಕು ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೀವಿ.
ಸರ್, ಅದೇ ರೀತಿ ನಿಮ್ಮ ಸಮುದಾಯಕ್ಕೆ ಎಷ್ಟೋ ಸಮುದಾಯಗಳು ತೋಳ್ಬಲ, ಒಂದು ವಿಶೇಷವಾದ ಹಣದ ಬಲ ಇರುವಾಗ ನೀವು ನಿಮ್ಮ ಸಮುದಾಯಕ್ಕೆ ಜ್ಞಾನದ ಬಲವನ್ನು ಕೊಟ್ಟರು. ಯಾವ ರೀತಿ ಅಂದ್ರೆ ಅದು ಅಕ್ಷರ ಬಲ, ವೈಸ್ ಕಂಪ್ಯೂಟರ್ ಸಂಸ್ಥಾಪನೆಯನ್ನು ಮಾಡಿದ ಸಾಕಷ್ಟು ಒಂದು ವಿದ್ಯಾವಂತರಿಗೆ ನೀವು ಒಂದು ಬೆಳಕನ್ನು ನೀಡಿರ ಒಂದು ವಿದ್ಯೆಯ ಕುರಿತು. ಇದ್ರ ಬಗ್ಗೆ ಏನಾದ್ರು
ನಾನು 1995ರಲ್ಲಿ ವೈನ್ಸ್ ಕೋಟೆಕ್ ಅಂತೇಳಿ ಬೆಂಗಳೂರು ಸಂಸ್ಥೆಯಲ್ಲಿ ಪ್ರಾರಂಭ ಮಾಡಿದೆ. ಕನಿಷ್ಠ ಇಲ್ಲಾಂದ್ರೆ ಒಂದು 8,000 ಜನ ವಿದ್ಯಾರ್ಥಿಗಳನ್ನ ತರಬೇತಿ ಕೊಟ್ವಿ. ಆ 8,000 ಜನ ಅನೇಕ ವಿಭಾಗಗಳಲ್ಲಿ ಒಂದಷ್ಟು ಜನ ಫಾರಿನಲ್ಲಿದ್ದಾರೆ, ಕೆಲವು ಜನ ಪೊಲೀಸ್ ಇಲಾಖೆಯಲ್ಲಿದ್ದಾರೆ, ವಿವಿಧ ಸರ್ಕಾರಿ ಉದ್ಯೋಗಗಳಲ್ಲಿ ಪಡೆದಿದ್ದಾರೆ. ನಿಜವಾಗ್ಲೂ ಭಾಳ ಬಡತನದಲ್ಲಿರ್ತಕ್ಕಂಥ ಹುಡುಗರನ್ನ, ಬಡವರನ್ನ ನಾವು ಗುರುತಿಸಿದ್ದಕ್ಕೆ ಬಡವರೇ ಈ ಸಂಸ್ಥೆಯಲ್ಲಿ ಬಂದು ಹೋಗಿರೋರು.
ಪರ್ಮಿಷನ್ ತಗೊಳ್ಳಿ ದಯವಿಟ್ಟು ಸರ್, ಕೇಳ್ತಾ ಇದ್ದೀನಿ ಏನು ಅಂತ.
ಅದಕ್ಕೆ ಭಾಳ ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ.
ಸ್ಟಾಪ್ ಮಾಡಿಸಿ, ಹೊರಗಡೆ ಬೇಕಾದ್ರೆ ಮಾಡಿಸಿ.
ಅದ್ರ ಜೊತೆಗೆ ನಾವು ಗೌತಮ್ ಬುದ್ಧ ITI college ಅಂತ ಮಾಡಿದ್ವಿ.
ಅವ್ರ ಹತ್ರ ಪರ್ಮಿಷನ್ ತಗ ನೀವು ಹೆಂಗಾರು ಮಾಡ್ಕೊಳ್ಳಿ, ನಮಗೇನಿಲ್ಲ. ನಾವು ಯಾರು ನಿಮ್ಗೇನು ಕೇಳಲ್ಲ. ಆಫ್ ಮಾಡಿ ಸರ್,
ಸರ್
ಗೌತಮ್ ಬುದ್ಧ ITI college ಅಂತ
ಒಂದು ನಿಮಿಷ
ಸರ್
ಮಾಡಿದ್ವಿ. ಆ ಕಾಲೇಜ್ ಜೊತೆಗೆ ಅನೇಕ ವಿದ್ಯಾರ್ಥಿಗಳನ್ನೆಲ್ಲ ಒಂದು
ಹೋಗ್ಬಿಡ್ತೀವಿ ಸರ್, ಆಯಿತು, ಒಂದೇ ಸೆಕೆಂಡ್.
ಆಫ್ ಮಾಡಿಸಿ. ಇಲ್ಲ, ಪರ್ಮಿಷನ್ ತಗೊಂಡು ನೀವೇನೋ ಮಾಡ್ಕೊಳ್ಳಿ, ಬೇಡ ಅನ್ನಲ್ಲ.
ಮುಖ್ಯವಾಹಿನಿ ತರೋದಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ. ಮತ್ತು
ಏನೋ ಬಂದೋದ್ರೆ ಏನು ಏನು ಹೊರಗಡೆ ಮಾಡ್ಕೊಳ್ಳಿ, ಬೇಡ
ಚಂದ್ರು ಸರ್
ಸ್ಕೂಲ್ನಲ್ಲೇ ಮತ್ತು PU
ಅನ್ನಲ್ಲ.
ಅಲ್ಲಂತೆ
colleges
ಹೊರಗಡೆ ಮಾಡ್ಕೊಳ್ಳಿ.
ಮಾಡ್ಬೋದಾ
ಅದನ್ನು ಕೂಡ ಮಾಡಿದ್ವಿ.
ನೀವು ಆಚೆ ಕಡೆ ಕ್ಲಬ್ಬಿನ ಆಚೆ ಏನೋ ಮಾಡ್ಕೊಳ್ಳಿ.
ಸರ್? ಸ್ಟಾಪ್ ಮಾಡಿಬಿಡಿ ಸಾಕು.
ಏನಾಯ್ತು?
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.